अंदर बाहर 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 अंदर बाहर
ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯೊಳಗೆ.
अंदर बाहर अंदर बाहर
ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯೊಳಗೆ.
अंदर बाहर अंदर बाहर।
ಆಂಜನೇಯನ್ಗೆ ಜಯ ಅಂದು ಬಿಡಿ, ಆಂಜನೇಯನ್ಗೆ ಜಯ ಅಂದು ಬಿಡಿ, ದೇವ್ರವನೇ ನೀ ಕಾರ್ಡು ಹೊಡಿ.
ನಮಸ್ಕಾರ ವೀಕ್ಷಕರೇ, ಧಾರವಾಡ ಅರಣ್ಯ ಇಲಾಖೆಯ ಕಾಂಪೌಂಡ್ ಆಯ್ತಾ ಇಸ್ಪೀಟ್ ಅಡ್ಡ ಎನ್ನುವ ಈ ವರದಿಗೆ ಸ್ವಾಗತ. ನಾನು Krishnamurthy. One forty eight bar twenty five F I R number, ನಿನ್ನೆ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಗಣೇಶನನ್ನ ಕಳಿಸುವ ಸಮಯದಲ್ಲಿ, ಗಣೇಶನನ್ನ ಪೂಜಿಸುವ ಸಮಯದಲ್ಲಿ ಇಲ್ಲಿ ಎಕ್ಕ ರಾಜ ರಾಣಿ ಅಂತ ಹೇಳಿ ಹಾಡ್ತಾ ಇದ್ದಾರೆ. ಇಪ್ಪತ್ತೈದರಿಂದ ಮೂವತ್ತು ಜನ ಅಂತೆ ವೀಕ್ಷಕರೇ, ಮೂವತ್ತೊಂದು ಜನ ಇದು ನಿಮಗೆ ಗೊತ್ತಿರಲಿ. ಇಲ್ಲಿ ನೀವು ಸಿ ಸಿ ಟಿ ವಿಯನ್ನ ಪರಾಂಬರಿಸಿ. ಫಾರೆಸ್ಟ್ನಲ್ಲಿ ಹೇಳ್ತಾರಲ್ಲ, ಏನಾದರೂ ಸಿ ಸಿ ಟಿ ವಿ ಇಲ್ವಾ, ಇಷ್ಟೊಂದು ಜನ ಇಲ್ಲಿ ರಸ್ತೆನಲ್ಲಿ ಕುತ್ಕೊಂಡಿದ್ದು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಹೇಳ್ತಾರೆ, ಗಣೇಶನ್ನ ಯಾರಾದ್ರೂ ಕಳಿಸ್ಲಿಕ್ಕೆ ಬಂದವ್ರು ನಿಂತಿರ್ತಾರ ಅಥವಾ ಕೂತ್ಕೊಂಡಿರ್ತಾರ. ಇದರಲ್ಲಿ ಎಫ್ ಐ ಆರ್ ಹೆಂಗಾಗ್ತದೆ ಅಂದ್ರೆ, ಇಲ್ಲಿ ಆರ್ ಎನ್ ಗುಡದರಿ ಅಂತ ಹೇಳಿ ಪಿ ಎಸ್ ಐ ಅವರು ದೂರುದಾರ ಇದ್ದಾರೆ. ಅಂದ್ರೆ ನಾವೇ ಅಲ್ಲಿ ಪರಾಮರ್ಶಲಿಕ್ಕೆ ಹೋದಾಗ ಅಂತ ಹೇಳಿ ಎಸ್ ಎಚ್ ಒ ಇಲ್ಲಿ ಎ ಎಸ್ ಐ ಬಡಿಗೇರವರು, ಎ ಎಚ್ ಬಡಿಗೇರವರು ಇಲ್ಲಿ ಅದನ್ನ ಎಫ್ ಐ ಆರ್ ಅನ್ನ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ದೂರುದಾರ ಸ್ವತಃ ಮೇಲಾಧಿಕಾರಿಗಳ ಆದೇಶದ ಮೇರೆಗೆ ಉಪನಗರ ಠಾಣಾ ಹದ್ದಿನಲ್ಲಿ ಅಕ್ರಮ ಚಟುವಟಿಕೆ ಮಾಹಿತಿ ಸಂಗ್ರಹಿಸುತ್ತಿದ್ದು, ಅಂದ್ರೆ ಸಬರ್ಬನ್ ಹಿಂದ್ಗಡೆನೆ ದೀಪದ ಕೆಳಗಡೆ ಕತ್ತಲೆ. ಅರಣ್ಯ ಇಲಾಖೆಯವರು ವಿಶೇಷವಾಗಿ ಪರಿಮಳ ಮೇಡಮ್ ಇಲ್ಲಿ ಹೇಳ್ತಾರಲ್ಲ, ನೋಡಿ ನೀವು ನಿಮ್ಮ ಅಲ್ಲಿ ಒಳಗಡೆ ಬಂದು ಗಂಧದ ಗಿಡಗಳನ್ನ ಕಡ್ಕೊಂಡು ಹೋದ್ರೂ ಮೌನವಾಗಿರೋದು, ನಂತರ ಏನಾದ್ರೂ ಮೌನವಾಗಿರ್ಬೇಕು. ಇಲ್ಲಿ ಅದ್ಭುತವಾದ ಕಮಿಷನರ್ ಇದ್ದಾರೆ, ಅವರು ಇನ್ನು ಕ್ರಮ ಕೈಗೊಳ್ತಾರೆ. ಹಾಗೆ ಸಿ ಪಿ ಐ ದಯಾನಂದ್ ಅವರು, ಪಾಪ ಮೊನ್ನೆ ಅವರ ಪಿತಾಜಿ ಅವರು ಮೃತರಾದ್ರು, ಅವರು ಇದ್ದಾರಿಲ್ಲ ಗೊತ್ತಿಲ್ಲ ಅದರಲ್ಲಿ. ಇಲ್ಲಿ ಅವರು ಕೂಡ ಖಡಕ್ ಅಧಿಕಾರಿ ಅಂತ ಹೇಳ್ತಾನೆ. ಯಾಕೆ ಯಾರೋ ಮಾಡೋದಕ್ಕೆ ಒಂದು ಠಾಣೆಗೆ ಅಗೌರವ ಬರುತ್ತೆ ಅನ್ನೋ ಅರ್ಥದಲ್ಲಿ ಬೇಡ. ಇಲ್ಲಿ ಅವರು ಎಫ್ I R ಅನ್ನ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ಕಷ್ಟಪಟ್ಟು ಎಫ್ I R ಮಾಡ್ಕೊಂಡ್ರು ಅಂತ ಹೇಳ್ತಾನೆ. ಇಲ್ಲಿ ದೂರುದಾರ ಸ್ವತಃ ಮೇಲಾಧಿಕಾರಿಗಳ ಆದೇಶದ ಮೇರೆಗೆ ಉಪನಗರ ಠಾಣಾ ಹದ್ದಿನಲ್ಲಿ ಅಕ್ರಮ ಚಟುವಟಿಕೆ ಮಾಹಿತಿ ಸಂಗ್ರಹಿಸುತ್ತಿದ್ದು, ಧಾರವಾಡದ ಅರಣ್ಯ ಇಲಾಖೆಯ ಇಲ್ಲಿ ಕಚೇರಿಯ ಕಾಂಪೌಂಡ್ ಒಳಗಡೆ ಮೂರ್ತಿ ಭವನದ ಹತ್ತಿರ, ಈ ಕಾಂಪೌಂಡ್ ಒಳಗೆ ಏನ್ ನಡೀತದೆ ಹಂಗಾರೆ ಗಂಧದ ಕಟ್ಟಿಗೆ ಆದ್ರೂ ತಗೊಳ್ಳಿ, ಅಲ್ಲಿ ಸಿ ಸಿ ಟಿವಿ ಆದ್ರೂ ತಕೊಳ್ಳಿ, ಅಥವಾ ಅರಣ್ಯದ ಗಿಡ ಆದ್ರೂ ತಕೊಳ್ಳ್ರಿ ಅನ್ನೋದಾದ್ರೆ ಇಲ್ಲಿ ಕ್ಲಾಪ್ಸ್ ಹೊಡ್ಕೊಂತ ಕೂತಿದ್ದಾರೆ. ಅವ್ರಿಗೆ ನೀವೇನ್ ಮಾಡ್ತೀರಿ ಇಲ್ಲಿ ಅರಣ್ಯ ಇಲಾಖೆಯವರೇ ಅಂತ ನಾನು ಕೇಳ್ತೇನೆ. ನೀವು ಎಲ್ಲೆಲ್ಲೋ ರೌಂಡ್ ಹೊಡಿತೀರಿ, ಯಾರು ನಿಮ್ಮ ಮೂಗಿನ ಕೆಳಗಡೆ ಯಾರ್ಯಾರ ಗಿಡ ಕಡ್ಕೊಂಡು ಹೋಗ್ತಾರೆ. ಒಂದು ಕಾಂಪೌಂಡ್ ನಲ್ಲಿ ಗಿಡ ಕಡ್ದಾಗ ಮಾತ್ರ ನೀವು ಎದ್ದು ಕೂಡ್ತೀರಿ. ನಿಮ್ಮ ಕಾಂಪೌಂಡಿನಲ್ಲಿ ಇಷ್ಟು ಜನ ಇಸ್ಪೀಟ್ ಆಡ್ತಾ ಇದ್ದಾರೆ ಅಂದ್ರೆ ಏನ್ ಮಾಡ್ತಾ ಇದ್ದೀರಿ ನೀವು? ಇದು ನಾಚಿಕೆಗೇಡು ಅಂತ ಹೇಳ್ತೇನೆ. ಇಲ್ಲಿ ಸಾರ್ವಜನಿಕ ರಸ್ತೆಯ ಮೇಲೆ, ಇಲ್ಲಿ ಕಾಂಪೌಂಡ್ ಒಳಗಡೆ ಮೂರ್ತಿ ಭವನ ಹತ್ತಿರ ಸಾರ್ವಜನಿಕ ರಸ್ತೆಯ ಮೇಲೆ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತು ಸುಮಾರಿಗೆ ಇಪ್ಪತ್ತು ಇಪ್ಪತ್ತೈದು ಜನ ಅಂತ ಡ್ಯೂಟಿ ಇದೆ ರೀ. ಡ್ಯೂಟಿನಲ್ಲಿ ಇಷ್ಟು ಜನ ಸೇರ್ಕೊಂತಾರೆ, ಅವ್ರು ಯಾರು ಅಂತನೂ ಗೊತ್ತಿಲ್ಲ, ಯಾರು ನುಗ್ಗಿದ್ರು ಪರವಾಗಿಲ್ಲ, ಒಂಥರ ಎಮ್ಮೆ ಕೊಂಡವಾಡ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ಅರಣ್ಯದಲ್ಲಿ ಇಲ್ಲಿ ಹಿಂಗಾಗ್ತದೆ ಪ್ರಾಣಿಗಳು. ಅಪರಿಚಿತರ ತಮ್ಮ ಈಗ ಸ್ವತಃ ಎಲೆಗಳ ಸಹಾಯದಿಂದ, ಇಲ್ಲಿ ಇಸ್ಪೀಟ್ ಎಲೆಗಳ ಸಹಾಯದಿಂದ ಒಂದು ಹಣವನ್ನು ಪಣಕ್ಕೆ ಇಟ್ಟು ಅಂದರ್ ಬಹಾರ್ ಅಂತೇಳಿ, ಹಣ ಎಷ್ಟು ಅಂತ ಹೇಳಿಲ್ಲ ವೀಕ್ಷಕರ ಬಂದ ಮಾಹಿತಿ ಪ್ರಕಾರ ಆರರಿಂದ ಆರೂವರೆ ಲಕ್ಷ ಅಂತ ಹೇಳ್ತಾರೆ. ಇಲ್ಲಿ ಹಣವನ್ನು ಮೆನ್ಷನ್ ಮಾಡಿಲ್ಲ, ಏನು ಮೆನ್ಷನ್ ಮಾಡಿಲ್ಲ, ಎಫ್ ಐ ಆರ್ ಮಾತ್ರ ಕಷ್ಟಪಟ್ಟು ಎಫ್ ಐ ಆರ್ ಮಾಡಿದ್ದಾರೆ. ಕಾರಣಗಳು ನಿಮಗೆ ಈ ಮುಂದುವರಿದ ಭಾಗದಲ್ಲಿ ಯಾರಿದ್ರು ವಿಡಿಯೋ ಸಮೇತ ಸಿ ಸಿ ಟಿ ವಿ ಸಮೇತ ನಿಮಗೆ ತೋರಿಸ್ತೀವಿ, ನೋಡಬೇಕು. ಯಾಕಂದ್ರೆ ಪಾಪ ಇಲ್ಲಿ ಬಹಳ ಕಷ್ಟಪಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಫೋನ್ಗಳು, ತಡೀರಿ ಸರ್, ತಡೀರಿ ಸರ್, ತಡೀರಿ ಸರ್, ತಡೆದು ತಡೆದನೆ ಅರಣ್ಯದ ಭವನದ ಒಳಗಡೆ ಹೋಗಿ ಇಸ್ಪೀಟ್ ಆಡ್ತಾ ಇದ್ದಾರೆ. ಇನ್ನು ಎಂತ ತಡೆಯೋದು? ನಿಮ್ಮ ಡ್ಯೂಟಿ ಮಾಡಿ. ಯಾಕೆ ಬಾಬಾ ಅವ್ರನ್ನ ಉಳಿಸ್ಲಿಕ್ಕೆ, ಇವ್ರನ್ನ ಉಳಿಸ್ಲಿಕ್ಕೆ, ಅವ್ರ ಫೋನ್ಗಳು ಇವ್ರ ಫೋನ್ಗಳು ಯಾಕೆ? ಕರ್ತವ್ಯವೇ ದೇವರು ಅನ್ನುವಾಗ ಒಂದಿಷ್ಟು ತಿನ್ನುವಾಗ ಕರ್ತವ್ಯವನ್ನ ಮೆರೆಯಿರಿ ಅಂತ ಹೇಳ್ತಾ ಇದ್ದೀನಿ, ಮರಿಬೇಡ್ರಿ ಅಂತ ಹೇಳ್ತೀನಿ. ನಮಸ್ಕಾರ.